ಅಯ್ಯೋ, ಯಾವುದು ಕ್ಯಾಬೇ ಸಿಗ್ತಿಲ್ವಲ್ಲಪ್ಪ.
ಅಣ್ಣ, ಜಯನಗರ್ ಬರ್ತೀರಾ? ಅಣ್ಣ, ಎಲ್ಗ್ ಹೋಗ್ತಿದ್ದೀರಾ? ನಾನ್ ಜಯನಗರ್ಗಲ್ವಾ ಹೋಗೋದಕ್ಕೆ ಹೇಳಿದ್ದು. ಗಾಡಿ ನಿಲ್ಸಿ ಅಣ್ಣ. ಏ, ಗಾಡಿ ನಿಲ್ಸು, ನಿನ್ಗೆ ಹೇಳ್ತಿರೋದು, ಗಾಡಿ ನಿಲ್ಸು.
ನಮಸ್ತೆ, ಪೊಲೀಸ್ ಕಮಾಂಡ್ ಸೆಂಟರ್. ಹೇಳಿ, ಹೇಗೆ ಸಹಾಯ ಮಾಡಲಿ? ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ನಿಮ್ಗೆ? ಪ್ಲೀಸ್ ಮೇಡಮ್, ಮಾತಾಡಿ.
ಏನಾಗಿದಮ್ಮ?
ಸರ್, ಎಮರ್ಜೆನ್ಸಿ ಅನ್ಸುತ್ತೆ ಸರ್, ರೆಸ್ಪಾಂಡ್ ಮಾಡ್ತಿಲ್ಲ. ಯಾರೋ ಲೇಡಿ ಕಿಡ್ನಾಪ್ ಆಗಿದ್ದಾರೆ ಅನ್ಸುತ್ತೆ ಸರ್.
ಇಮಿಡಿಯೇಟ್ ಲೊಕೇಶನ್ ಟ್ರ್ಯಾಕ್ ಮಾಡಿ, ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿ, ಹೊಯ್ಸಳ ಮತ್ತೆ ಚೇತನ ಆ ಸ್ಪಾಟಿಗೆ ಕಳಿಸಿ.
ಸರ್, ಆಟೋ ಆರ್ ಸಿ ಮತ್ತೆ ಅಕ್ಯೂಸ್ಡ್ ಫೇಸ್ ರೆಕಾರ್ಡ್ ಆಗಿದೆ ಸರ್.
ಹೌದಾ? ದಿನೇಶ್, ಆಟೋದು ಆರ್ ಸಿ ಡೀಟೇಲ್ ಚೆಕ್ ಮಾಡಿಸಿ, ಮತ್ತೆ ಎಫ್ ಆರ್ ಎಸ್ ಯೂಸ್ ಮಾಡಿ ಅಕ್ಯೂಸ್ಡ್ ಫೇಸ್ ಐಡೆಂಟಿ ಚೆಕ್ ಮಾಡಿಸಿ.
ಸರ್, ಆಟೋ ಕದ್ದಿರೋ ಸರ್ ಅದು. ಅವನ ಅಕ್ಯೂಸ್ಡ್ ಹೆಸರು ಮಂಜ ಅಂತ. ಅವನು ಎಂ ಒ ಬಿ ಇದ್ದಾನೆ ಸರ್. ಆಲ್ರೆಡಿ ಅವನ ಮೇಲೆ ಸುಮಾರು ಕಳ್ತನದ ಕೇಸು ಮತ್ತೆ ಚೈನ್ ಸ್ನ್ಯಾಚಿಂಗ್ ಇದೆ ಸರ್.